ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಇಂಡಿಯನ್ ಫ್ಲ್ಯಾಗ್ ನೋಡ್ತಿದ್ದಂಗೆ ಖುಷಿಯಾಗುತ್ತೆ. ನಮ್ಮ ಇಂಡಿಯನ್ಸ್ಗೆ ಅಷ್ಟು ಇಂಡಿಯನ್ ಫ್ಲ್ಯಾಗ್ ನೋಡಿದ್ರೆ ಏನೋ ಒಂಥರ ಗೌರವ. ನಮ್ಮ mysore ರೈಲ್ವೆ ಸ್ಟೇಷನಲ್ಲಿ ಬಂದ ತಕ್ಷಣ ಕಾಣಿಸುತ್ತೆ, ಖುಷಿಯಾಗುತ್ತೆ. ಇದು ನಮ್ಮ mysore ರೈಲ್ವೆ ಸ್ಟೇಷನ್ನು. ನಾವು mysore ರೈಲ್ವೆ ಸ್ಟೇಷನ್ ತೋರ್ಸೋಕ್ಕೆ ಬಂದಿಲ್ಲ, ನಾನು ಟ್ರೈನಲ್ಲಿ ಜರ್ನಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಮೈ mysore ರೈಲ್ವೆ ಸ್ಟೇಷನ್ನ ತೋರಿಸ್ತಿದ್ದೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಯಾರೂ ಮಾಡಿಲ್ಲ ಅಂದರೆ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಾನು ನೆಕ್ಸ್ಟ್ ವೀಡಿಯೋಸ್ನ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನನ್ನ ಮಗನಿಗೆ ಇಲ್ಲ I love mysore ಅನ್ನೋ ಪ್ಲೇಸ್ ತುಂಬ ಇಷ್ಟ. ಇಲ್ಲಿ ಬಂದಾಗೆಲ್ಲ ಒಂದು ಫೋಟೋ ತೆಗೆಸ್ಕೊತಾನೆ. ಅದಕ್ಕೆ ಈಗ ಹೊರಡೋಣ, ದೇವಸ್ಥಾನ ನಿಮಗೆ ತೋರಿಸ್ಕೊಡ್ತೀನಿ. ಇದು ಗರುಡ ದೇವ ಅಂತ, ಪಕ್ಷಿರಾಜ ಅಂತಲೂ ಕರೀತಾರೆ. ಇದು ಚನ್ನಪಟ್ಟಣದಲ್ಲಿರೋದು, ಬೆಂಗಳೂರು ಚನ್ನಪಟ್ಟಣ ಇದು. ಇಲ್ಲಿ ಬಂದಾಗ ದಯವಿಟ್ಟು ಇದನ್ನ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಚೋಳರ ಕಾಲದ ದೇವಸ್ಥಾನ ಇದು. ಇಲ್ಲಿ ಅಂಬೆಗಾಲನ ಕೃಷ್ಣನ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ ಅಂಬೆಗಾಲ ಕೃಷ್ಣ ನಮ್ಮ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ವಂತೆ, ಇದೊಂದೇ ದೇವಸ್ಥಾನದಲ್ಲಿ ಇರೋದು. ನಮ್ಮ mysore ರಾಜರಿಗೂ ಅಂಬೆಗಾಲ ಕೃಷ್ಣನ ಮೈಸೂರಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ದೇವಸ್ಥಾನ ಕಟ್ಟಬೇಕು ಅಂತ ಅಂಬೆಗಾಲ ಕೃಷ್ಣನ ಮೂಲ ವಿಗ್ರಹನ ಮೈಸೂರಿಗೆ ತಂದಿದ್ರಂತೆ. ಆದರೆ ಮೂಲದ ವಿಗ್ರಹ ಮೈಸೂರಲ್ಲಿ ನೆಲೆಸದೆ ಪುನಃ ಮಾರನೇ ಬೆಳಗ್ಗೆಗೆ ಇದೇ ದೇವಸ್ಥಾನಕ್ಕೆ ಹೋಗಿ ನೆಲೆಸಿತ್ತಂತೆ. ಅದಕ್ಕೋಸ್ಕರ ಇದೇ ದೇವಸ್ಥಾನದಲ್ಲಿ ನೆಲೆಸಿದೆ ಅದು ದೇವ ದೇವರು. ಇಲ್ಲಿಗೆ ಬಂದವರು ಕೃಷ್ಣನ ಭಕ್ತರು ತುಂಬ ಬರ್ತಾರೆ. ಶನಿವಾರ ಭಾನುವಾರ ತುಂಬ ರಶ್ ಇರುತ್ತಂತೆ ಇದು ದೇವಸ್ಥಾನ. ನಾವು ಹುಣ್ಣಿಮೆ ದಿನ ಹೋಗಿದ್ವಿ, ಅದು ಸಂಜೆ ಹೋಗಿದ್ವಿ, ಅದಕ್ಕೆ ರಶ್ ಅಷ್ಟೇನು ರಶ್ ಇರಲಿಲ್ಲ. ಜನ ಬರ್ತಿದ್ರು, ಆದರೆ ಅಷ್ಟು ರಶ್ ಇರಲಿಲ್ಲ. ಇದು ಅಂಬೆಗಾಲ ಕೃಷ್ಣನ ದೇವಸ್ಥಾನ, ದೇವರು ಅಂದ್ಕೊಬಿಟ್ಟಿರಿ, ಇದು ದೇವಸ್ಥಾನ ಅಮರದೇವ ಅಂತ ಇದು ದೇವಸ್ಥಾನ. ಇಲ್ಲಿ ಬಂದ್ವಿ, ಇಲ್ಲಿ ಒಳಗಡೆ ಎಲ್ಲ ತೋರಿಸ್ಕೊಡ್ತೀನಿ ರೀ. ಇಲ್ಲಿ ಫೋನ್ನ ಯೂಸ್ ಮಾಡೋಂಗಿಲ್ಲ, ಅದಕ್ಕೆ ಕದ್ದು ಮುಚ್ಚು ಫೋನ್ನ ಯೂಸ್ ಮಾಡಬೇಕಿಲ್ಲಿ. ಬೈದು ನೋಡ್ತಾರೆ, ನೋಡಿದ್ರೆ ಬೈತಾರೆ ನಮಗೆ. ನಾನು ಎರಡು ಮೂರು ಸಲ ಬೈಸ್ಕೊಂಡೆ. ನೋಡಿ ಇಲ್ಲಿ ಗೋಪುರನ ತೋರಿಸ್ತೀನಿ. ಇಲ್ಲಿ ಇಲ್ಲಿಂದ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ಇಲ್ಲಿ ದೇವಸ್ಥಾನನ. ಅಷ್ಟು ಚೋಳರ ಕಾ ಹಳೆ ಕಾಲದ ದೇವಸ್ಥಾನ ಕೇಳಬೇಕಾ, ಇದು ಚೋಳರು ಕಟ್ಟಿರೋದು, ಹೊಯ್ಸಳರದು. ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನಗಳು ನೋಡೋಕ್ಕೋಸ್ಕರ. ಹೊಯ್ಸಳರದು ಚೋಳರದು ದೇವಸ್ಥಾನಗಳನ್ನ ನೋಡೋದೇ ಒಂದು ಚೆಂದ. ಅಥವಾ ಶಿಲೆಗಳ ಕೆತ್ತನೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದು ದೇವಸ್ಥಾನದ ಗೋಪುರ. ನಮ್ಮ ವೆಂಕಟೇಶ್ವರನ ಸಿಂಬಲ್ ಕೂಡ ಕಾಣಿಸುತ್ತೆ ಅಲ್ಲಿ. ವೆಂಕಟೇಶ್ವರನ್ ಗೊತ್ತಲ್ವ ನಿಮಗೆ, ಮೂರು ನಾಮ. ಇದು ಮಹಾಲಕ್ಷ್ಮಿ ದೇವಸ್ಥಾನ. ಇದು ಮಹಾಲಕ್ಷ್ಮಿನ ದರ್ಶನ ಮಾಡ್ಕೊಳ್ಳಿ, ನಿಮಗೂ ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮಹಾಲಕ್ಷ್ಮಿ ದೇವಸ್ಥಾನ ದೇವರು ಇದು. ದೇ ಈ ದೇವಸ್ಥಾನದ ಒಳಗಡೆ ಒಂದು ಮೂರು ನಾಲ್ಕು ದೇವ್ರನ್ನ ನೋಡ್ಬೋದು ನೀವು. ಇಲ್ಲಿ ಹೊರಗಡೆ ಬಂದರೆ ಇಲ್ಲಿ ಈ ದೇವಸ್ಥಾನದ ಮೇಲೆ ದಾಳಿಯಾಗಿದೆ. ಈ ದಾಳಿ ಆದಾಗ ಸುಮಾರು ವಿಗ್ರಹಗಳನ್ನ ಒಡೆದಾಕಿದ್ದಾರೆ. ಹಂಪೆಲಿ ನೋಡೋಕ್ಕೆ ಸಿಗುತ್ತಲ್ಲ, ಸುಮಾರು ವಿಗ್ರಹಗಳೆಲ್ಲ ಒಡೆದೋಗಿದೆಯಲ್ಲ, ಆ ಥರ ಇಲ್ಲೂ ಒಡೆದೋಗಿದೆ. ಇಲ್ಲಿ ನರಸಿಂಹಸ್ವಾಮಿ ಕ ತೊಡೆ ಮೇಲೆ ಕೂತಿರೋ ಲಕ್ಷ್ಮೀದು ತಲೆ ಇಲ್ಲ, ಒಡೆದಾಕಿದ್ದಾರೆ. ಅದೇ ಥರ ಸುಮಾರು ಶಿಲೆಗಳೆಲ್ಲ ಒಡೆದಾಕಿದ್ದಾರೆ. ಸೊ ಇನ್ನೂ ಕೆಲಸ ನಡೀತಿದೆಯಂತೆ, ಆ ದೇವಸ್ಥಾನ ಕೆಲಸ ಮಾಡಿಸ್ತಿದ್ದಾರೆ. ನಿಮ್ಗೆ ಮೇನ್ ತೋರಿಸ್ಬೇಕಾಗಿರೋ ದೇವಸ್ಥಾನ ಇದೆ ನೋಡಿ, ambhegalina ಕೃಷ್ಣ. ಇದನ್ನ ನೋಡೋಕ್ಕೋಸ್ಕರ ತುಂಬ ದೂರದಿಂದ ಎಲ್ಲ ಬರ್ತಾರೆ. ನಿಮಗೂ ತುಂಬ ಇಷ್ಟ ಆಗುತ್ತೆ ಅಂತ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ಹೋಗಿ ನೋಡಿ, ದರ್ಶನ ಮಾಡಿ, ಒಳ್ಳೇದಾಗಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಭೂದೇವಿ, ಇದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.